ಏನೈತೆ ಅಂತ?
ಟೇಬಲ್ ಐತೆ, ಟೇಬಲ್ ಐತೆ.
ಟೇಬಲ್ ಬಿಡು.
ಹಾಂ.
ಏನೈತೆ ಟೇಬಲ್?
ಟೇಬಲ್ಲೇ, ಟೇಬಲೇ.
ಟೇಬಲ್ ಬಿಡು.
ಹಾಂ.
ಅಲ್ಲಾಡ್ತಲ್ಲ ನೋಡು, ಏನೈತೆ?
ಅಲ್ಲಾಡ್ಸ್ಬೇಡ, ಅಲ್ಲಾಡಲ್ಲ.
5,000 ಇಲ್ಲ, 1,000 ರೂಪಾಯಿ ಕೊಟ್ಬಿಟ್ರು ಬಡಿಗೆರ್ತಕ್ಕೆ ಎಂತ ಮಾಡ್ಕೊಡ್ತಾರೆ ಟೇಬಲ್.
ಕೇಳಿಸ್ಕೋ ಶಿಷ್ಯ ಆಕಾಶ್ ಬಾಯ್. ತಿರುಗಿ ನೋಡ್ದೆ ಮುಂದೆ ಓಡು ಬಂದ್ರು ಆಕಾಶ್ ಬಾಯ್. ನೋಡೋಕ್ ಸ್ವಲ್ಪ ಸೈಲೆಂಟ್, ಮಾಡೋ ಸೈಕ್ ಎಡಿಟ್. ಎಡಿಟ್ ಅಲ್ಲೇ ಇಳಿಸ್ತೀನಿ ಹೇಟರ್ಸ್ಗಳಿಗೆ ಬುಲೆಟ್.
ಫುಲ್ ಹಾಗ್ರೆ ಇಲ್ಲ ನೋಡಿ, ಏನಿಲ್ಲ ಇದ್ರ ಸೈಡಿಗೆ ಓಪನ್ ಐತೆ ನೋಡಿ.
ಏ ಬಿಡಪ್ಪ, ಬಿಡಣ. ಒಟ್ಟ ಕೈ ಸುಮ್ಮನೆ ಕುಂದ್ರಲ್ಲ ನೋಡು. ಅದೇನು ಬೇಡ್ದ ಬಾಯಾಗ ತುಂಬ್ಕೊಂಡ, ಇವನು ತುಂಬ್ಕೊಂಡನ ಮಾತಾಡಲಿ. ಟ್ರೈ ಮಾಡೋಣ.
ಮತ್ತು ಅದು ಕುಡಿದ್ಮೇಲೆ ಘಟಕ್ಕನಂಗೆ ಹೋಗ್ಬೇಕು. ಮತ್ತೆ ದವಾಖಾನಿಗೆ ಹೋಗಿ ತೆಳಗ ಮ್ಯಾಗ ಮಾಡಿ ಸೂಜಿ ಹಾಕಿ ಕಂಠದಾಗ ಪೈಪ್ ಹಾಕಿ ಉಳ್ಸನಂಗೆ ಆಗ್ಬಾರ್ದು.
ಅದು ಗೊತ್ತಿಲ್ಲ, ಅದ ನೀನು ನಿನ್ನ ಬಡ್ದೇ ಇರ ಅದು.
ಒಂದೇ ಟೈಮಿಗೆ ಹೋಗಂಗೆ ಯಾವ
ಯಾವ ಹೋಗಲ್ಲಪ್ಪ.
ಅಂಥದ್ದು ಯಾವ ಇರ್ತದೆ ಇದ್ರಾಗ ಸ್ಟ್ರಾಂಗ್
ಐತೆ ಐತೆ, ಡೆಲಿಗೇಟ್ ಅಂತ ಐತೆ.
ಐತಾ?
ಹಾಂ.
ಎಂಥ ಸುಳ ಮಗಲೇ ಹೇಳ್ಕೊಡುತ್ತಲ್ಲ.
ಇದ್ರೆ ಅವನಮ್ಮ ನೆಮ್ಮದಿ ಆಗಿರ್ಬೇಕು, ಇಲ್ಲಾಂದ್ರೆ ನಿನ್ನ ಆಟ ಆಡ್ತಿದ್ಯಾ ನನ್ನ ಹತ್ರ ನಿನ್ನ ಕನ್ಸು.
ಡೆಲಿಕೇಟ್ ಐತೆ.
ಹೇಳಿದೆ.
ಮತ್ತೆ ಸೂಸೈಡ್ ಮಾಡ್ಕೋಬೇಕಂದ್ರ ಇವೆಲ್ಲ ಕುಡಿಯೋದು ವೇಸ್ಟ್ ಮತ್ತೆ.
ಒಂದು ಹಗ್ಗ.
ಸೂಸೈಡ್ ಮಾಡ್ಕೋಬೇಕಂದ್ರೆ ಯಾವ್ದಾರ ಗಾಡಿಗೆ ಹೋಗಿ ಬೀಳ್ಬೇಕು. ಶ್ರೀಮಂತರಿಗೆ ಹೋಗಿ ಬೀಳ್ಬೇಕು, ಮತ್ತೆ ಬಡವ್ರ ಗಾಡಿಗೆ ಬಿದ್ದು ಅವ್ರ ಮನೆ ಮಠ ಹಾಳು ಮಾಡಬಾರ್ದು.
ಹ್ಞೂ.
ಆತ್ಮಹತ್ಯೆ ಅಪರಾಧ.
ಹ್ಞೂ.
ಅದಕ್ಕೆ ಇನ್ನೊಬ್ರ ಗಾಡಿಗೆ ಹೋಗಿ ಬೀಳ್ರಿ.
ಏ.
ಒಂದು 20 ಲಕ್ಷರ ಬರ್ತಾವ ಮನೆಗೆ. ಹೋಗಿದ್ದು ಹೋಗಿ ಅಲ್ಲಿ 20 ಲಕ್ಷರ ಬಂದ ಒಂದು ಮನೆಯವ್ರ ಖುಷಿ ಪಡ್ತಾರೆ.
ಏ.
ಇನ್ನೊಂದು ಸ್ವಲ್ಪ ಜೋರು ಜೋರ ಅಳ್ತಾರೆ.
ಹೆಂಗೆ ಹೇಳ್ತಾರೆ ಅವಾಗ?
ಏಯಪ್ಪ, ಹೋಗ್ಬಿಟ್ಟಲ್ಲೋ ಮಲ್ಲ, ಒಬ್ಬರೇ ಇದ್ದಲ್ಲ ಮಲ್ಲ, ಎಮ್ಮಿಗೆ ಮೇವ್ತಾರ ಯಾರು ಮಲ್ಲ?
ಎಮ್ಮೆ ಐತನ ಅವ್ರದ್ದು?
ಯಪ್ಪೇ, ನನ್ನ ಹಡ್ದ ಈ ವಯಸ್ಸಿಗೆ ಬಂದು ಒಳ್ಳೇದು ನೋಡ್ಲಿಲ್ಲ, ಕೆಟ್ಟದ್ ನೋಡ್ಲಿಲ್ಲ, ಹೋಗ್ಬಿಟ್ಟಲ್ಲೋ ಯಪ್ಪ. ಬಾಲು ಅಜ್ಜ, ಇವ್ನ ಎಬ್ಬಿಸು ಅಜ್ಜಲೇ, ಕರ್ಕೊಂಡು ಹೋಗಿದ್ದೆಲ್ಲೋ, ಕರ್ಕೊಂಡು ಬಾಲು ಅಜ್ಜ. ಸಾಕಿಷ್ಟ ಸಾಕಲ್ಲೇ.
ಬದಿಲ್ಲ. ನೀನ್ ಹೆಂಗ್ ಹೇಳ್ತಿದ್ದಿ?
ಈ ಸುಳ ಮಗ ಯಾರಕ್ಕಾರ ಸಾಯ್ತು ಮಿಂಟಿ ಬಿಡ್ತೇವ ಅಂತ ಹೇಳ್ತೀನಿ.
ಹಿಂಗಂತಿದ್ದಿಲ್ಲ, ಹೋದ್ರಲ್ಲಿ ಬಿಡಪ್ಪ, ರೊಕ್ಕ ಕೊಡದೆ ತುಂಬಂದೈತಿ.
ಯಾರು ರೊಕ್ಕ ಇದ್ರೂ ಕೊಡ್ತಿದ್ದಿಲ್ಲ ಸುಳ ಮಗ ಸತ್ತ.
ಅಲ್ಲಿ 150,000 ಇಸ್ಕೊಬೇಕು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಇಸ್ಕೊಂಡಾಗ ಸತ್ ಬಿಡಕ್ ಹೆಂಗಂತ?
ಏನೂ ಆಗಲ್ಲ, ಇದ್ರೂ ಕೊಡಲ್ಲ, ಸತ್ರೂ.